ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ವಿದ್ಯಾರ್ಥಿಗಳೇ, ಇವತ್ತು SFI ಭಾವಿಸೋದೇನಂತ ಹೇಳಿದ್ರೆ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ರೀತಿಯ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗ್ಬೇಕು. ಇವು ಸಿಗಲಿಲ್ಲ ಅಂತ ಹೇಳಿದ್ರೆ ನಾವು ಬದುಕೋದಾದ್ರೆ ಹೇಗೆ? ನಮಗೆ ವೋಟ್ ಪವರ್ ಇದೆ, ನಮ್ಮ ಅಪ್ಪ ಅಮ್ಮಂದಿರು ಓಟನ್ನು ಹಾಕಿ ನಿಮ್ಗೆಲ್ಲ ಗೆಲ್ಸಿದ್ದಾರೆ. ನಮಗೂ ಸಹ ಗೊತ್ತಿದೆ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧದಲ್ಲಿರ್ತಕ್ಕಂಥ CM ಆಗ್ಲಿ ಎಲ್ಲ ಸಚಿವರು ಸಹ ನಡಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಧ್ವನಿ ಎತ್ತಬೇಕು. ಕೇವಲ ಇಲ್ಲಿ ಕುತ್ಕೊಂಡು ಭಾಷಣ ಮಾಡಿ ಹೋರಾಟ ಮಾಡಿ ಈ ಸಮ್ಮೇಳನ ಮುಕ್ತಾಯ ಮಾಡಿದ್ರೆ ನಮ್ಮ ಕೂಗವ್ರು ಕೇಳೋದಿಲ್ಲ ಬಂಧುಗಳೇ. ಕೇಳ್ತಾ ಕೇಳೋದಿಲ್ಲ. ನಾವು ಕೇಳ್ಬೇಕಂತಂದ್ರೆ ನಾವು ಮೊನ್ನೆ Kanakagiriಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ಭಾಗವಹಿಸಿದ್ರಿ. ಆ ರೀತಿಯಲ್ಲಿ ಇಡೀ ವ್ಯಾಪಕವಾಗಿ ಅನೇಕ ಮಾದರಿಯಲ್ಲಿ ಹೋರಾಟ ಆಗ್ಬೇಕು, ದಂಗೆ ಹೇಳ್ಬೇಕು. ದಂಗೆ ಇದ್ರೆ ಇವತ್ತು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಅಂಬೇಡ್ಕರ್ ಇವೆಲ್ಲರೂ ಸಹ ಹೋರಾಟ ಮಾಡೋದಕ್ಕೆ ಸ್ವತಂತ್ರ ಸಿಕ್ತು. ಇವತ್ತು ಎಷ್ಟೋ ಜನರು ವಿದ್ಯಾರ್ಥಿಗಳು ಹೋರಾಟಕ್ಕೆ ಧುಮುಕಿದ್ರು, ಸಾವಿರಾರು ಜನರು ಸತ್ರು. ಭಗತ್ ಸಿಂಗ್ 23 ಏಜ್ ಸತ್ನ. ಈ ಎಷ್ಟೋ ಜನರಿದ್ರಿ 23 ಏಜ್ ಅಂದ್ರೆ 12 ವರ್ಷಕ್ಕೆ ಕ್ರಾಂತಿಕಾರಿಯಾಗಿ ಹೊರಹೊಮ್ಮಿದ ಜಲಿಯನ್ ವಾಲಾಬಾಗ್ ದುರಂತದಿಂದ ಪ್ರೇರೇಪಣೆಗೊಂಡಿರ್ತಕ್ಕಂಥ ಭಗತ್ ಸಿಂಗ್ ಏನ್ ಮಾಡಿದ್ರು? 6ನೇ ಕ್ಲಾಸ್ ಮಗುವಿನ 12 ವರ್ಷ ಒಂದು ಬಾಟ್ಲಲ್ಲಿ ರಕ್ತದ ಚಿತ್ರವನ್ನ ಛಿದ್ರವನ್ನ ತುಂಬಿಕೊಂಡು ಜಗಲಿ ಮೇಲೆ ಇಟ್ಕೊಂಡು ಏನ್ ಮಾಡಿದ ಅಂತ ಹೇಳಿದ್ರೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾನೆ. ಅವ್ರ ಅಪ್ಪನಿಗೆ ಹೇಳ್ತಾನೆ, ಅಪ್ಪಾಜಿ ನಾನು ನಮ್ಮ ಭಾರತದ ಏನು ಸೈನಿಕರನ್ನ, ಭಾರತದ ಜನರನ್ನ ಇಲ್ಲಿರ್ತಕ್ಕಂಥ ಬ್ರಿಟಿಷರು ಯಾವ ರೀತಿ ಕೊಂದಿದ್ದಾರೆ, ಜಲಿಯನ್ ವಾಲಾಬಾಗ್ ದುರಂತದಲ್ಲಿ ಯಾವ ರೀತಿ ರಕ್ತ ಕಣಗಳ ಬಿದ್ದಿದವು, ಅದೇ ಮಾದರಿಯಲ್ಲಿ ನಾನು ಸಹ ಸ್ವತಂತ್ರವನ್ನು ಕೊಡ್ಲಿಕ್ಕೆ ಮುಂದೆ ಹೋಗ್ತೀನಿ. ಅಲ್ಲಿವರೆಗೂ ಈ ಭಾರತಾಂಬೆಯ ಮಣ್ಣನ್ನ, ಈ ಚಿತ್ರದ ಕಣಗಳನ್ನ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ ಅಂತೇಳಿ ತುಂಬಿಕೊಂಬಂದು ದಿನನಿತ್ಯ ಪೂಜೆ ಮಾಡ್ತಾ ಇದ್ದ ಭಗತ್ ಸಿಂಗ್. ಇಂಥ ಕ್ರಾಂತಿಕಾರಿಗಳಿರ್ತಕ್ಕಂಥ ದೇಶ ನಮ್ದು. ಹಾಗಾಗಿ ನಾವೇನು ಇವತ್ತು ಯಾವುದೇ ಸರ್ಕಾರದ ಅಥವಾ ಅಧಿಕಾರಿಗಳ ಆಸ್ತಿ ಕೇಳಕ್ ಹೋಗಲ್ಲ. ಕೇಳ್ತೀವ? ಕನಿಷ್ಠವಾಗಿರ್ತಕ್ಕಂಥ ಸೌಲಭ್ಯ ಕೊಡಕ್ಕೆ ಸ್ವಾಮಿ ಅಂತ ಕೇಳ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಜನ ರಾಷ್ಟ್ರ ಮಕ್ಕಳಿದ್ರೆ, ರಾಷ್ಟ್ರ ಮಕ್ಕಳಿದ್ರೆ ಇದರಲ್ಲಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಒಂದು ತಿಂಗಳಿಗೆ ಆಹಾರ ಭತ್ಯೆ 1850 ರೂಪಾಯಿ ಬರ್ತಾ ಇದೆ. ಹಾಸ್ಟೆಲ್ ಆಹಾರ ಭತ್ಯೆ ಒಂದು ತಿಂಗಳಿಗೆ 1800 ರೂಪಾಯಿದಲ್ಲಿ ಇಡೀ 3 ಹೊತ್ತು ಊಟ ಕೊಡ್ಬೇಕು 30 ದಿನಗಳ ಕಾಲ. ಅದು ಡಿವೈಡೆಡ್ ಬೈ 1850 ಡಿವೈಡೆಡ್ ಬೈ 30 ಮಾಡಿದ್ರೆ ಒಂದು ದಿನಕ್ಕೆ 56 ರೂಪಾಯಿ 57 ರೂಪಾಯಿ ಬರುತ್ತೆ. 57 ರೂಪಾಯಿದಲ್ಲಿ ಬೆಳಗ್ಗೆ ಊಟ, ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಡಕ್ಕಾಗುತ್ತಾ? ಕೊಡಕ್ಕಾಗುತ್ತಾ? ಇವತ್ತು ಇಂಥ ಸರ್ಕಾರ ನಮ್ಮನ್ನ ಆಳ್ತಾ ಇದೆ, ಇಂಥ ಸರ್ಕಾರ ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದೆ. ಇವತ್ತು ನಾವೆಲ್ಲರೂ ಸಹ ಹೋರಾಟ ಮಾಡಬೇಕಾಗಿದೆ. ಯಾಕೆ ಮಾಡಬೇಕಾಗಿದೆ? 56 ರೂಪಾಯಿದಲ್ಲಿ 3 ಹೊತ್ತು ಊಟ ಮಾಡಕ್ಕಾಗುತ್ತಾ? ಒಂದು ಟಿಫನ್ಗೆ ಹೋದ್ರೆ ಇವತ್ತು ಹೊರಗಡೆ ಹೋಟೆಲ್ ಅಲ್ಲಿ 100 ರೂಪಾಯಿ ಖರ್ಚಾಗುತ್ತೆ. ಇಂಥ ಸ್ಥಿತಿಯಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಸಚಿವರು, ಹಿಂದುಳಿದ ವರ್ಗ ಕಲ್ಯಾಣ ಸಚಿವರು ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ಅದೇ ಸರ್ಕಾರ ಇಲ್ಲಿರ್ತಕ್ಕಂಥ ಪೊಲೀಸ್ ನಾಯಿಗೆ, ಯಾಕೆ ಈ ಪದ ಬಳಸ್ತದೆ ಅಂದ್ರೆ, ಪೊಲೀಸ್ ನಾಯಿ ಇವತ್ತು ಕಳ್ತನ ಆಯ್ತು, ಅಥವಾ ರೇಪ್ ಆಯ್ತು, ಲೈಂಗಿಕ ಕಿರುಕುಳ ಆಯ್ತು, ಎಲ್ಲಾದ್ರೂ ಬಂಗಾರ ಕಳೀತಂದ್ರೆ ಪೊಲೀಸರು ನಾಯಿನ ಹಿಡ್ಕೊಂಡು ಓಡಿ ಹೋಗ್ತಾರೆ. ಹೋಗ್ತಾರೆ ತಾನೆ, ನೋಡಿದ್ರಾ? ಆ ನಾಯಿಗೆ ಒಂದು ತಿಂಗಳಿಗೆ ಕನಿಷ್ಠ ಎಷ್ಟು ಖರ್ಚು ಸರ್ಕಾರ ಖರ್ಚು ಮಾಡುತ್ತೆ ಗೊತ್ತಾ?
ಎಷ್ಟು ಖರ್ಚು ಮಾಡುತ್ತೆ? ಒಂದು ತಿಂಗಳಿಗೆ 6,000ರಿಂದ 6,500 ರೂಪಾಯಿ ಅದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಆ ನಾಯಿಗೆ. ಆದ್ರೆ ಕನಿಷ್ಠ ಆ ನಾಯಿಗಿರ್ತಕ್ಕಂಥ ಬೆಲೆ ಈ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗಿಲ್ಲ. ಇವತ್ತು ನಾವೆಲ್ಲರೂ ಏನೋ ಆಸೆಗಳನ್ನ ಕಟ್ಕೊಂಡಿದ್ವಿ, ನಾಳೆ ನಾವು IAS ಆಗ್ತೀವಿ, KAS ಆಗ್ತೀವಿ, ಏನೋ ಅನೇಕ ನೌಕರಿಗಳು ತಗೊಂತೀವಿ ಅಂತೇಳಿ, ಭಾರತದ ಸೇನೆಯನ್ನು ಸೇರ್ತೀವಿ ಅಂತಂದೇಳಿ ವಿದ್ಯಾಭ್ಯಾಸ ಮಾಡುವ ಮೂಲಕ ನಾವು ಹಾಸ್ಟೆಲ್ಗೆ ಹೋಗ್ತೀವಿ. ಆದ್ರೆ ಹಾಸ್ಟೆಲ್ ಕೊಡ್ತಕ್ಕಂಥ ಆಹಾರ ಭತ್ಯೆ ಕೇವಲ 1800 ರೂಪಾಯಿ. ಇದನ್ನ ನಾವು ಖಂಡಿಸಬೇಕಾಗಿದೆ ಮಕ್ಕಳೇ. ಹಾಗಾಗಿ ಇವತ್ತು SFI ಬಯಸೋದು ಇಂಥ ಅನ್ಯಾಯವನ್ನ ನಾವೇನ್ ಮಾಡ್ಬೇಕಾಗಿದೆ, ದಿಟ್ಟವಾಗಿ ಎದುರಿಸಬೇಕಾಗಿದೆ. 78 ವರ್ಷ ಕಳೆದ್ರೂ ಸಹ ಇವತ್ತು ಶಾಲಾ ಕಾಲೇಜುಗಳಿಗೆ ಸರಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯ ಇಲ್ಲ. ಮೂಲಭೂತ ಸೌಲಭ್ಯಗಳಂದ್ರೇನು ನಿಮಗೆಲ್ಲ ಗೊತ್ತಿರ್ಬೋದು. ಇವತ್ತು ಕುಡಿಯುವ ನೀರಾಗ್ಲಿ, ಶೌಚಾಲಯ ಆಗ್ಲಿ, ಡೆಸ್ಕ್ ಆಗ್ಲಿ, ಫ್ಯಾನ್ ಆಗ್ಲಿ, ಗ್ರೀನ್ ಬೋರ್ಡ್ ಆಗ್ಲಿ, ಉಪನ್ಯಾಸಕರಾಗ್ಲಿ, ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಕಾಲೇಜ್ ಇದ್ರೆ, ಎಲ್ಲವನ್ನು ಸೇರ್ಕೊಂಡಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿದ್ರೆ ಅದು ಒಂದು ಹೊರಮತ್ತಕ್ಕಂಥ ಕಾಲೇಜಾಗಿ ಬರುತ್ತೆ ಬಂಧುಗಳೇ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ನಮ್ಮನ್ನ ಆಳ್ತಕ್ಕಂಥ ಅಧಿಕಾರಿಗಳು, ಆಳ್ವಿಕೆ ಮಾಡ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲ ಪ್ರಶ್ನೆ ಮಾಡ್ಬೇಕಾಗಿದೆ.
ಆ ಪ್ರಮಾಣದಲ್ಲಿ ಏನಾದ್ರಪ್ಪ ಅಂದ್ರೆ ಇವತ್ತು ಹಣ ಮೀಸಲಿಟ್ರಪ್ಪ ಅಂದ್ರ ಇಲ್ಲಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಸಮುದಾಯ ಉನ್ನತ ಹಂತದವರೆಗೂ ಇವತ್ತು ಉಚಿತ ವಿದ್ಯಾಭ್ಯಾಸ ಮಾಡಬಹುದು ಮತ್ತು ಎಲ್ಲರಿಗೂ ಕೂಡ ಇವತ್ತು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಕನಿಷ್ಠ ಆಗಿರ್ತಕ್ಕಂಥ ಅವರಿಗೆ ಉದ್ಯೋಗ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಹಕಾರಿ ಆಗಿರ್ತಕ್ಕಂಥ ದಿಶೆಯಲ್ಲಿ ಇವತ್ತು SFI ಇವತ್ತು ವಿದ್ಯಾರ್ಥಿಗಳ ಸಮುದಾಯನ ಕಟ್ಟಿಕೊಂಡು ಇವತ್ತು ಅವರ ಬೇಡಿಕೆಗಳಿಗಾಗಿ ಇವತ್ತೇನು ಹೋರಾಟ ಮಾಡ್ತಾ ಇದೆ.
ಗ್ಲಾಸ್ ಬರಕನ ಫೋನ್ ಹೇಳಾರ ಬಂದ 36 ಸೆಕೆಂಡ್.
ಮತ್ತು ಅದ್ರ ಜೊತೆಗೆ ಇವತ್ತು ಅಖಂಡ ಗಂಗಾವತಿ ತಾಲೂಕಿತ್ತು SFI Gangavathi, Karatagi, Kanakagiri taluk ಆದ್ಮೇಲೆ ಇವಾಗ Kanakagiri ತಾಲೂಕಿನಲ್ಲಿ ಹೊಸ ಒಂದು ತಾಲೂಕು ಸಮಿತಿಯನ್ನ ಆಯ್ಕೆ ಮಾಡಿ ಅಸ್ತಿತ್ವಕ್ಕೆ ತರಲಾಗ್ತದೆ. ಈ ಒಂದು ಅಸ್ತಿತ್ವಕ್ಕೆ ತರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾನು ಕೂಡ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ತಾಲೂಕು ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ನೂತನ ಸಮ್ಮೇಳನ, ಪ್ರಥಮ ಸಮ್ಮೇಳನಕ್ಕೆ ಮತ್ತು ಹೊಸ ಸಮಿತಿ ಆಯ್ಕೆಯಾಗಿ ಏನ್ ಬರ್ತದೆ, ಆ ಸಮಿತಿ Kanakagiri ತಾಲೂಕಿನ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಇಟ್ಕೊಂಡು ಅವರ ಬೇಡಿಕೆಗಳಿಗಾಗಿ ಹೋರಾಟ ಮಾಡಿ ಅವರ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತೇಳಿ ಶುಭ ಹಾರೈಸಿ ನಿಮ್ಮ ಸಮ್ಮೇಳನಕ್ಕೆ ನಾನು ಶುಭಾಶಯನ್ನ ಕೋರ್ತಾ ಇದ್ದೀನಿ.
ಫೈಟ್ ಏನ್ ಮಾಡೋದು ಬೇಡ, ಸುಮ್ಮನೆ ವಿಡಿಯೋ ಮಾಡು. ಪಾಪ ಕರ್ಗ ಮತ್ತೆ ಮಾನಸಿಕ ಹಂಗದ ನಿಂದಗಡೆ. ಫೋಟೋ ತೆಗಿಬೇಕನ?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.